ನೋಡಿ, ನಾವು ಈ ಕೊಟ್ಟಾರ ಚೌಕಿಯ ಮಾಲಮಾರ್ ಜಾಗದಲ್ಲಿ ಇದ್ದೀವಿ. ಅಲ್ಲಿ ಸ್ಮಾರ್ಟ್ ಸಿಟಿಯಲ್ಲಿ ಸ್ವಲ್ಪ ಚಿನ್ನ ಅಲ್ಲಿ ರಸ್ತೆಗೆ ನಾವು ಏನ್ ಮಾಡಿದ್ದೇವೆ, ಚಿನ್ನದ ಲೇಪಗಳನ್ನ ಚಿನ್ನದ ಡಾಂಬರೆಲ್ಲ ಹಾಕಿದ್ರೆ ಹೋಗ್ತದೆ ಹೇಳಿ 2200 ಕೋಟಿ ಬಂದಿದೆ ಅಲ್ಲ, ಹಾಗೆ ಅದಕ್ಕೆ ನಾವು ಚಿನ್ನದೆಲ್ಲ ಮೆಲ್ಟ್ ಮಾಡಿ ಜಲ್ಲಿ ಜೊತೆ ಮಿಕ್ಸ್ ಮಾಡಿ ಅಲ್ಲಿ ಹಾಕಿದ್ದೇವೆ. ಅಲ್ಲಿ ಆ ಚಿನ್ನ ಎಲ್ಲ ಕೆಲವೊಮ್ಮೆ ಮಳೆಯಲ್ಲಿ ತೇಲ್ಕೊಂಡು ಬರ್ತದೆ. ಅದನ್ನ ಇಲ್ಲಿ ನೋಡಿ, ಈಗ ಇಲ್ಲಿ ಹಿಡಿಯುವುದು, ಈಗ ಇಲ್ಲಿ ನೋಡಿ, ಇಲ್ಲಿ ಹಿಡಿತಾ ಇದ್ದಾರೆ ನೋಡಿ, ಇದು ಚಿನ್ನ ಅಲ್ಲಿಂದ ಈ ಬಳ್ಳೆಯಲ್ಲಿ ಬಂದದ್ದೆಲ್ಲ ಇಲ್ಲಿ ಹಿಡಿಯುವುದು. ಕೆಲವು ಬಳ್ಳದಲ್ಲಿ ಎಲ್ಲ ತೆಂಗಿನಕಾಯಿ ಎಲ್ಲ ಹಿಡಿತಾರೆ ನೋಡಿ. ಇದು ಸ್ಮಾರ್ಟ್ ಸಿಟಿಯಲ್ಲಿ ಬಂದಂತ ಚಿನ್ನದ ತುಂಡನ್ನು ಹಿಡಿಯುವಂತ ಕಾರ್ಯಕ್ರಮ ನೋಡಿ, ಹಿಡಿತಾ ಇದ್ದಾರೆ ನೋಡಿ. ನೋಡಿ ಪಾಪ ಇಲ್ಲಿ ಒಬ್ರು ಮನೆ ಒಳಗೆ ನೀರು ಬರಬಾರ್ದಂತೇಳಿ ಹೇಳಿ ದಂಡೆ ಹಾಕೊಳ್ಳುದಂತೆ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ದಂಡೆ ತೆಗೆಯೋದು ಆಯ್ತಾ. ಇಂಥ ಪರಿಸ್ಥಿತಿ ಆದ್ರೂ ಕೂಡ ಇವರ ಮನೆ ಮುಳುಗಿ ಹೋಗಿದೆ.
ಒಂದೇ ಮಳೆಗೆ ಮಂಗಳೂರಿನ ಹಲವು ರಸ್ತೆಗಳು ಜಲಾವೃತವಾಗಿವೆ. ಹತ್ತು ಹಲವು ಕಡೆ ರಸ್ತೆ ಇಡೀ ನೀರು ನೀರು ನೀರು. ಎಲ್ಲ ಪ್ರಮುಖ ಜಂಕ್ಷನ್ಗಳಲ್ಲಿ ಟ್ರಾಫಿಕ್ ಬ್ಲಾಕ್, ಚರಂಡಿಯಲ್ಲಿ ಹೋಗಬೇಕಾದ ಎಲ್ಲವೂ ರಸ್ತೆಯಲ್ಲೇ ತೇಲುತ್ತಿವೆ. ನೀರಿನ ಪೈಪ್ಗಳು ಒಡೆದ ರಭಸಕ್ಕೆ ರಸ್ತೆಗಳೇ ಬಿರುಕು ಬಿಟ್ಟಿವೆ. ಒಟ್ಟು ಒಂದು ಗಟ್ಟಿ ಮಳೆಗೆ ಸ್ಮಾರ್ಟ್ ಸಿಟಿ ಮಂಗಳೂರಿನ ಹೊಸ ಹೊಸ ರಸ್ತೆಗಳು, ಒಟ್ಟು ಒಳಚರಂಡಿ ವ್ಯವಸ್ಥೆಗಳ ಬಂಡವಾಳ ಬಯಲಾಗಿದೆ ಎಂದು ಜನರು ಪಾಲಿಕೆಗೆ, ಅಧಿಕಾರಿಗಳಿಗೆ ಛೀಮಾರಿ ಹಾಕುತ್ತಿದ್ದಾರೆ. ನಗರ ಯೋಜನೆಯಲ್ಲಿನ ಲೋಪದೋಷಗಳನ್ನು ಆಯಾ ಸ್ಥಳಕ್ಕೆ ಹೋಗಿ ಮೈಕ್ ಹಿಡಿದುಕೊಂಡು ವಿಡಿಯೋ ಮಾಡಿ ಅಂಕಿಅಂಶಗಳ ಜೊತೆ ಟೀಕೆ ಮಾತ್ರವಲ್ಲದೆ ವ್ಯಂಗ್ಯ ತಮಾಷೆಗಳ ಮೂಲಕ ಜನರ ಮುಂದಿಟ್ಟು ಗಮನ ಸೆಳೆಯುವವರು ಶಶಿಧರ್ ಶೆಟ್ಟಿ. ಈ ಸಿಟಿಸನ್ ಜರ್ನಲಿಸ್ಟ್ ಶಶಿಧರ್ ಶೆಟ್ಟಿ VarthaBharati ಜೊತೆ ಮಾತನಾಡಿದ್ದು ಇಲ್ಲಿದೆ.
ಒಂದೇ ಮಳೆಗೆ ಇವತ್ತು ಮಂಗಳೂರು ಮುಳುಗಿ ಹೋಗಿದೆ. ಇದು ಒಂದೇ ಮಳೆಗೆ ಮುಳುಗಿ ಹೋಗಿದ್ದಲ್ಲ, ಇನ್ನು ಪ್ರತಿ ಮಳೆಗೂ ಮುಳುಗಿ ಹೋಗುತ್ತೆ. ಯಾಕೆ ಹೇಳಿದ್ರೆ ಸ್ವಾಭಾವಿಕವಾಗಿ ಮಂಗಳೂರು ಗುಡ್ಡ ತಗ್ಗುಗಳಿಂದ ಆವೃತವಾದ ಪ್ರದೇಶ. ಈ ಭೂಮಿ ಯಾವಾಗ ಈ ರಿಯಲ್ ಎಸ್ಟೇಟ್ ಮಾರ್ಕೆಟಿಂಗ್ ಭೂಮಿಗೆ ಬಂತು, ಆವಾಗ ಗುಡ್ಡ ಬೆಟ್ಟಗಳನ್ನೆಲ್ಲ JCB ಹಾಕಿ ಅಗ್ದು ತೆಗೆದು ಎಲ್ಲ ಲೆವೆಲ್ ಮಾಡಿದ್ರು. ಎಲ್ಲೆಲ್ಲಿ ರಾಜಕಾಲುವೆ ಇದೆ, ಎಲ್ಲೆಲ್ಲಿ ತೋಡಿದೆ, ಎಲ್ಲೆಲ್ಲಿ ನೀರು ಹೋಗಬೇಕು ಅದನ್ನೆಲ್ಲ ಬ್ಲಾಕ್ ಮಾಡಿದ್ರು. ಈ ಯಾವ ಇನ್ಫ್ರಾಸ್ಟ್ರಕ್ಚರ್ನ ಕೂಡ ಗಮನದಲ್ಲಿಟ್ಕೊಳ್ಳದೆ ಮೋಡದ ಆಫೀಸರ್ಗಳು, ನಗರ ಪಾಲಿಕೆ ಇಂಜಿನಿಯರ್ಗಳು ಎಲ್ಲ ಸೇರಿ ಲಕ್ಷ ಲಕ್ಷ ಲಂಚ ತಿಂದು ಈ ಡೆವಲಪರ್ಸ್ಗಳಿಂದ, ಲ್ಯಾಂಡ್ ಡೆವಲಪರ್ಸ್ಗಳಿಂದ ಅವ್ರಿಗೆ ಬೇಕಾದಾಗೆ ಲೇಔಟ್ ಮಾಡಿಕೊಟ್ರು. ಒಂದಿಷ್ಟು ಧಾರಣಾ ಸಾಮರ್ಥ್ಯಕ್ಕಿಂತ ಮಂಗಳೂರಿಗೆ ಜಾಸ್ತಿ ಮನೆಗಳಾದವು. ಈ ಮನೆಗಳಿಂದ ಹೋಗ್ಲಿಕ್ಕಾದಂಥ ನೀರುಗಳು, ಬಿದ್ದ ನೀರುಗಳು ಸರಿಯಾಗಿ ಇಳಿಜಾರದಲ್ಲಿ ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ, ಇವುಗಳೆಲ್ಲ ಬ್ಲಾಕ್ ಆಗ್ತಾ ಇವೆ. ಇವರು ಒಂದಿಷ್ಟು ಲೇಔಟ್ ಮಾಡಬೇಕಿದ್ರೆ ಅಲ್ಲಿ ಬೀಳ್ತಕ್ಕಂಥ ನೀರಿನ ಪ್ರಮಾಣ, ಅದಕ್ಕೊಂದು ಚರಂಡಿ ಎಷ್ಟಿರಬೇಕು, ಇದು ಯಾವುದೇ ನಮ್ಮಲ್ಲಿ ಪ್ಲಾನಿಂಗ್ ಇಲ್ಲ. ಇವತ್ತು ರಾಜಕಾಲುವೆ, ಇಷ್ಟು ರಾಜಕಾಲುವೆ ಇದೆ, ತೆರೆದ ರಾಜಕಾಲುವೆ. ಈ ರಾಜಕಾಲುವೆ ಎರಡೂ ಭಾಗ ಇವತ್ತು ಒತ್ತುವರಿಯಾಗಿದೆ. ಈ ಒತ್ತುವರಿ ಭಾಗದನ್ನು ತೆರವು ಮಾಡಲಿಕ್ಕೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾಡಳಿತವು ಅಥವಾ ನಗರ ಪಾಲಿಕೆ ಹೋಗಲಿಕ್ಕೆ ನಮ್ಮ ರಾಜಕಾರಣಿಗಳು ಬಿಡಲ್ಲ. ಯಾಕಂದ್ರೆ ಒತ್ತು ಮಾಡಿದವರೆಲ್ಲರೂ ದೊಡ್ಡ ದೊಡ್ಡ ಪ್ರಭಾವಿಗಳು. ಈ MLAಗಳು, MPಗಳು, ಮಿನಿಸ್ಟರ್ಗಳು, ಕಾರ್ಪೊರೇಟರ್ಗಳು, ಇವರಿಗೆಲ್ಲ ಇವರ ಸಂಬಂಧಿಕರು, ಇವರಿಗೆ ಬೇಕಾದವರು, ಇವರಿಗೆ ಎಲೆಕ್ಷನ್ಗೆ ಫಂಡ್ ಸಪ್ಲೈ ಮಾಡುವವರು, ಇವರಿಗೆಲ್ಲ ಇವತ್ತು ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡ್ಕೊಂಡಿದ್ದಾರೆ. ಆದ್ರಿಂದ ರಾಜಕಾಲುವೆ ಏನು ಒಂದು ಕಾಲದಲ್ಲಿ 60 ಅಡಿ, 70 ಅಡಿ, 100 ಅಡಿ ಇದ್ದಂಥ ರಾಜಕಾಲುವೆ ಇವತ್ತು 15 ಅಡಿ, 20 ಅಡಿಗೆ ಬಂದಿದೆ. ಒಂದು ಕಾಲದಲ್ಲಿ 100-200 ಮನೆ ಇದ್ದಲ್ಲಿ ಇವತ್ತು 5,000, 10,000 ಮನೆ ಬಂದಿದೆ. ಹಾಗಾದ್ರೆ ಇಷ್ಟು ನೀರು ಹೋಗುದಿಲ್ಲ. ಈಗ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಇದೇನು ನಮ್ಮ ಪ್ರಚಾರಕ್ಕೂ ಮತ್ತೊಂದು ಪ್ರಚಾರಕ್ಕೂ ಅಲ್ಲ, ಜನರಿಗೆ ಇನ್ನೊಂದಿಷ್ಟು ಜಾಗೃತಿ ಮಾಡ್ತಕ್ಕಂಥದ್ದು. ಇವತ್ತು ನಮ್ಮ ಜನ ನೋಡಿ, ಇವತ್ತು ಮಳೆಗಾಲ ಬಂತು, ಮನೆ ಒಳಗೆ ಕೆಸರು ಬಂತು, ಅಡುಗೆ ಮನೆ ಒಳಗೆ ಚರಂಡಿ ನೀರು ಒಳಗೆ ಬಂದಿದೆ, ಕಕ್ಕಸ್ ನೀರು ಒಳಗೆ ಬಂದಿದೆ. ಇವತ್ತು ಶಿಡಿ ಶಾಪ ಆಗ್ತಾ ಇದ್ದಾರೆ. ನಾಳೆ ಚುನಾವಣೆ ಬರಲಿ, ಇನ್ನು ಬೇಸಿಗೆಯಲ್ಲಿ ಜನ ಇದನ್ನೆಲ್ಲ ಮರಿತಾರೆ. ಮತ್ತೆ ನಮ್ಮ ಜನರಲ್ಲಿರೋದು ಇದು ನಮ್ಮ ಪಕ್ಷ, ನಮ್ಮ ಜಾತಿ, ನಮ್ಮ ಧರ್ಮ, ಇದೆಲ್ಲ ಮತ್ತೆ ಟರ್ನ್ ಆಗಿ ಹೋಗುತ್ತೆ. ಇದು ತಪ್ಪು. ಏನಿವತ್ತು ಇವತ್ತು ಜನಪ್ರತಿನಿಧಿಗಳು ಅಂದ್ಕೊಂಡವರು, ಇವರೆಲ್ಲ ಜನ ರಾಜರಲ್ಲ, ಇವರೆಲ್ಲ ಜನಸೇವಕರು, ಪಬ್ಲಿಕ್ ಸರ್ವೆಂಟ್. ಅವ್ರಿಗೆ ಬರಬೇಕು ಮನೆ ಬಾಗಿಲಿಗೆ, ಏನೇನು ಸಮಸ್ಯೆ ಇದೆ ಈಗ ಬರಬೇಕು. ಬಳ್ಳದಲ್ಲಿ ನಾಳೆ ಎಲ್ಲ ಬೇಸಿಗೆಯಲ್ಲಿ ಬಂದ್ಕೊಂಡು ಮತಪತ್ರ ಹಿಡ್ಕೊಂಡು ಬ್ಯಾಲೆಟ್ ಪೇಪರ್ ಹಿಡ್ಕೊಂಡು ನಮ್ಮ ಪಕ್ಷಕ್ಕೆ ಮತ ಹಾಕಿ ನಮ್ಮ ಮತ ಹಾಕಿ ಅಂತ ಆವಾಗ ಬರೋದಲ್ಲ. ಇವಾಗ ಬಂದರೆ ಸಮಸ್ಯೆ ಏನಂತ ಗೊತ್ತಾಗುತ್ತೆ, ಎಲ್ಲೆಲ್ಲಿ ಏನೇನು ಯೋಜನೆ ಮಾಡಬೇಕು ಅದು ಗೊತ್ತಾಗುತ್ತೆ. ಅದನ್ನು ಬಿಟ್ಟುಕೊಂಡು ನೀವು ಚುನಾವಣೆ ಬಂದಾಗ ಮಾತ್ರ ಬಂದರೆ ಸರಿಯಾಗಲ್ಲ. ಜನಗಳು ಕೂಡ ಅಷ್ಟೇ, ಇದು ರಾಜಕೀಯ ವ್ಯಕ್ತಿಗಳ ಸಮಸ್ಯೆಯೂ ಅಲ್ಲ, ಅಧಿಕಾರಿಗಳ ಸಮಸ್ಯೆ ಅಲ್ಲ, ಸಮಸ್ಯೆ ನಮ್ಮ ಜನರದ್ದೇ ಇದೆ. ನಮ್ಮ ಜನಗಳಲ್ಲಿ ಏನಾಗಿದೆ ಅಂದರೆ ಒಂದು ಧರ್ಮದ ಅಮಲು, ಜಾತಿಯ ಅಮಲು, ಪಕ್ಷದ ಅಮಲು ತಲೆಗೇರ್ಬಿಟ್ಟಿದೆ. ಇದನ್ನು ಬಿಟ್ಟು ನಮ್ಮ ಜನರಲ್ಲಿ ಬೇರೆ ಯಾವುದಿಲ್ಲ. ಇಲ್ಲ ಹೇಳಿದ್ರೆ ಮಂಗಳೂರಲ್ಲಿ ಸಹ ಇಷ್ಟು ಚಿಕ್ಕ ಮಂಗಳೂರು ಸಿಟಿ, ಈಚೆಗೆ ಅರಬ್ಬಿ ಸಮುದ್ರ, ಈಚೆಗೆ ನ್ಯಾಷನಲ್ ಹೈವೇ, ಆಚೆ ಈಚೆ ಎರಡು ಹೊಳೆ ಇದೆ, ಫಲ್ಗುಣಿ ಮತ್ತು ನೇತ್ರಾವತಿ. ಇಷ್ಟು ಚಿಕ್ಕ ಒಂದು ಸಿಟಿಯನ್ನು ಡೆವಲಪ್ ಮಾಡಲಿಕ್ಕೆ ನೋಡಿ UGD ಆಯಿತು, ಕುಡ್ಸೆಂಪ ಆಯಿತು, ಎಷ್ಟು ಕೋಟಿ ಯೋಜನೆಗಳು ಬಂತು. ಇದು ಅದರ ಜೊತೆಗೆ 2200 ಕೋಟಿ ಇದೊಂದು ಹಣ ಯೋಜನೆ ಬಂದಿದೆ. ಇಂಥ ಮಂಗಳೂರು ಈ 2200 ಕೋಟಿ ಒಳಗೆ ಮಂಗಳೂರು ಅಂತ 4 ಸಿಟಿ, ಸಿಂಗಾಪುರ ಅಂತ 4 ಸಿಟಿಯನ್ನು ಮಂಗಳೂರು ನಾವಿನಲ್ಲಿ ಮಾಡ್ಬೋದು, ಇನ್ನು ಹೊರಗಡೆ ಎಕ್ಸ್ಟೆನ್ಷನ್ ಮಾಡ್ಬೋದು. ಆದರೂ ಕೂಡ ನಮ್ಮ ಜನರಲ್ಲಿ ಇಚ್ಛಾಶಕ್ತಿ ಇಲ್ಲ, ಕ್ರಿಯಾಶಕ್ತಿ ಇಲ್ಲ. ನಮ್ಮ ರಾಜಕಾರಣಿಗಳಿಗಿರುವಂಥದ್ದು ಬರೀ ಜೀರ್ಣಶಕ್ತಿ ಮಾತ್ರ, ಎಷ್ಟೆಷ್ಟು ನಾವು ಜೀರ್ಣ ಮಾಡ್ಕೊಳ್ಬೋದು ಅಂತೇಳಿ ಹೇಳಿ. ಇನ್ನಾದರೂ ಜನ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಬರೀ ನೀವು ಇದು ಮಾಡ್ಕೊಳ್ಳುವಂಥದ್ದಲ್ಲ, ಬರೀ ಚುನಾವಣೆ ಬಂದಾಗ ಅವರಿಂದ ಓಡುವಂಥದ್ದಲ್ಲ ಬ್ಯಾನರ್ ಕಟ್ಟಲಿಕ್ಕೆ. ಈಗ ಏನು ನಿಮ್ಮ ಸಮಸ್ಯೆ ಇದೆ ಕೂಡಲೇ ನಿಮ್ಮ ಮನೇಲಿ ಕೂತ್ಕೊಳ್ಳಿ. ನಿಮ್ಮ ಯಾರ್ಯಾರು ಮತ ಹಾಕಿದ್ದೀರಾ, ನಿಮ್ಮ MLAಗಳು, MPಗಳು, ಮಿನಿಸ್ಟರ್ಗಳು, ಅವರಿಗೆ ಸಾಮೂಹಿಕವಾಗಿ ಫೋನ್ ಮಾಡಿ, ಸಾಮೂಹಿಕವಾಗಿ ಅವರಿಗೆ ಕರೆ ಮಾಡಿ ನಿಮ್ಮ ಮನೆಗೆ ಕರ್ಸ್ಕೊಳ್ಳಿ. ಇಲ್ಲ ನಿಮ್ಮ ಮನೆಗೆ ಈಗ ನಿಮ್ಗೆ ಅಡುಗೆ ಮಾಡೋಕ್ಕಾಗಲ್ಲ, ನಿಮ್ಮ ಮನೆ ಒಳಗೆ ಚರಂಡಿ ನೀರು ಬಂದಿದೆಲ್ಲ, ನೇರವಾಗಿ ನಗರ ಪಾಲಿಕೆ ಒಳಗೆ ಹೋಗಿ ನಿಮಗೆ ಅಡುಗೆ ಮನೆ ಮಾಡ್ಕೊಳ್ಳಿ, ಇಲ್ಲ ಕಾರ್ಪೊರೇಷನ್ ಒಳಗೆ ಅಡುಗೆ ಮನೆ ಮಾಡ್ಕೊಳ್ಳಿ, ಇಲ್ಲ ನೀವು ಓಟ್ ಹಾಕಿದ ರಾಜಕಾರಣಿಗಳು ಯಾರಿದ್ದಾರೆ ಅವರ ಮನೆ ಎದುರುಗಡೆ ಹೋಗಿ ಅವ್ರ ಮನೆ ಶೆಡ್ ಹಾಕೊಂಡು ಕೂತ್ಕೊಳ್ಳಿ. ಆವಾಗ ಮಾತ್ರ ವ್ಯವಸ್ಥೆ ಸರಿಯಾಗುತ್ತೆ.